ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಉಪ್ಪಿಟ್ಟು ರವೆಯಿಂದ ಹಪ್ಪಳ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಲೋಟ ರವೆಗೆ ಒಂಬತ್ತು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮರಳಬೇಕು. ಯಾವ ಲೋಟದಲ್ಲಿ ರವೆಯನ್ನು ಎತ್ತಿಟ್ಕೊಂಡಿದ್ದೀವಿ ಅದೇ ಮೆಷರ್ಮೆಂಟಲ್ಲಿ ನಾವು ನೀರು ಹಾಕಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಇದು ಚಿಕ್ಕ ಸ್ಪೂನು, ಹಾಗಾಗಿ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಸಕ್ಕರೆ ಯಾಕೆ ಹಾಕೋದು ಅಂದರೆ ಹಪ್ಪಳ ತುಂಬ ಹಗುರವಾಗಿ ಬರುತ್ತೆ. ಕಲ್ಲುಪ್ಪು ಹಾಕಿರೋದ್ರಿಂದ ಒಂದು ಸಲ ಕೈ ಆಡಿಸ್ಕೊಳ್ಳೋಣ. ಅದಕ್ಕೆ ನಾನು ಇಂಗನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಗಟ್ಟಿ ಹಿಂಗೆ ಆಗಿರೋದ್ರಿಂದ ಅದನ್ನು ಕರಗಿಸ್ಕೋಬೇಕು. ನೀವು ಗಂಜಿ ರೆಡಿ ಆದಮೇಲೆ ಜೀರಿಗೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಮಾಡಬಹುದು. ತುಂಬ ಚೆನ್ನಾಗಿರುತ್ತೆ. ನೀರು ಮರಳೋವಾಗ ಕೈ ಆಡಿಸ್ತಾ ಆಡಿಸ್ತಾ ರವೆ ಹಾಕಬೇಕಾಗುತ್ತೆ. ಒಂದೇ ಸಲ ರವೆ ಹಾಕಿದ್ರೆ ಗಂಟಾಗುತ್ತೆ. ಬಿಸಿ ನೀರಿಗೆ ರವೆ ಹಾಕಿದ್ರೆ ಗಂಟಾಗುತ್ತೆ. ನಿಮಗೆ ಗಂಜಿ ಮಾಡೋದು ಗೊತ್ತಿರುತ್ತಲ್ವಾ, ರವೆ ಗಂಜಿ ಹೇಗೆ ಮಾಡ್ತೀರಾ ಅಂತ, ಅದೇ ಥರನೇ. ಆದರೆ ಹುರಿಯೋದು ಬೇಡ ಇದರಲ್ಲಿ. ಇದು ಗಂಜಿ ಬೇಯ್ತಾ ಬೇಯ್ತಾ ದಪ್ಪ ಬರುತ್ತೆ, ಮತ್ತು ಕೈ ಆಡಿಸ್ತಾನೆ ಇರಬೇಕು. ನನಗೆ ಐದರಿಂದ ಆರು ನಿಮಿಷ ಸಾಕಾಯಿತು ಗಂಜಿ ಮಾಡೋದಕ್ಕೆ. ಐದರಿಂದ ಆರು ನಿಮಿಷ ಅಷ್ಟೇ. ಬೇಯ್ತಾ ಬೇಯ್ತಾ ದಪ್ಪ ಬರುತ್ತೆ, ನಿಮಗೆ ತೋರಿಸ್ತೀನಿ. ವರ್ಷ ಇಟ್ಟರೂ ಇದು ಕೆಡಲ್ಲ. ನಾವಿದನ್ನು ನೆರಳಲ್ಲಿ ಕೂಡ ಒಣಗಿಸ್ಕೋಬೋದು. ಅಂದರೆ ಗಾಳಿ ಆಡೋ ಜಾಗ ಆಗಿರಬೇಕು. ಒಂದು ಮೂರು ದಿನ ಬೇಕಾಗುತ್ತೆ ಒಣಗೋಕ್ಕೆ ಅಷ್ಟೇ. ನೋಡಿ ಎಷ್ಟು ದಪ್ಪ ಬಂದಿದೆ ಈಗ. ಒಂಬತ್ತು ಲೋಟ ನೀರು ಹಾಕಿದ್ದೀನಿ ಅಷ್ಟೇ. ನಿಮಗೆ ಯಾವ ಸೈಜಲ್ಲಿ ಬೇಕು, ದೊಡ್ಡದಾಗಬೇಕು ಅಂದರೆ ಹಪ್ಪಳ ಆಗುತ್ತೆ, ಚಿಕ್ಕದಾಗಿ ಹಾಕಿದ್ರೆ ಸಂಡಿಗೆ ಆಗುತ್ತೆ. ಇದು ಒಣಗಿದ ಮೇಲೆ ಶ್ರಿಂಕ್ ಆಗುತ್ತೆ ಮತ್ತು ಗಾಜಿನ ಥರ ಬರುತ್ತೆ. ನೀವು ಎಷ್ಟೇ ದಪ್ಪ ಹಾಕಿದ್ರೂ ಹಪ್ಪಳ ತೆಳ್ಳಗೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೂ ಕೂಡ. ನನಗೆ ಕಾಲು ಕೆ ಜಿ ಹಾಕಿರೋದಕ್ಕೆ ತೊಂಬತ್ತು ಹಪ್ಪಳ ಸಿಕ್ಕಿದೆ. ಹೆಚ್ಚು ಕಮ್ಮಿ ಒಂದು ಕೆ ಜಿಗೆ ನಾವು ಮುನ್ನೂರೈವತ್ತು ಹಪ್ಪಳ ಮಾಡ್ಬೋದು.
ಇದನ್ನು ನೀವು ಸಾಂಬಾರು ಜೊತೆ, ಊಟದ ಜೊತೆ ಅಥವಾ ಕಾಫಿ ಟೀ ಜೊತೆ ಕೂಡ ಸವಿಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿಕೊಂಡು ನನಗೆ ಕಮೆಂಟ್ ಹಾಕಿ. ನನಗೆ ತೊಂಬತ್ತು ಹಪ್ಪಳ ಸಿಕ್ಕಿದೆ ಅಂತ ಹೇಳಿದೆ ಅಲ್ಲ, ತೊಂಬತ್ತು ಹಪ್ಪಳ ಆಗಿತ್ತು. ಒಂದು ಕೆ ಜಿಗೆ ಮುನ್ನೂರೈವತ್ತು ಹಪ್ಪಳ ಮಾಡ್ಕೋಬೋದು ಆರಾಮಾಗಿ. ಎರಡು ಕೆ ಜಿ ಮಾಡಿಟ್ಕೊಂಡ್ರೆ ವರ್ಷವೆಲ್ಲ ನಾವು ಆರಾಮಾಗಿ ಉಪಯೋಗಿಸ್ಕೋಬೋದು. ಬಿಸಿಲಲ್ಲಿ ಹಾಕಿದ್ರೆ ಒಂದು ದಿನ, ಒಂದೂವರೆ ದಿನ, ಅಂದರೆ ಎರಡು ದಿನ ಒಣಗಿಸ್ಕೋಬೋದು ಅಷ್ಟೇ. ಒಂದಿನ ಮುಕ್ಕಾಲು ಭಾಗ ಒಣಗೋಗ್ಬಿಡುತ್ತೆ. ಮಾರನೇ ದಿನ ಒಂದು ಬಿಸಿಲು ಹಾಕಿದ್ರೆ ನಿಮಗೆ ತೆಗೆದಿಟ್ಕೋಬೋದು. ಎಣ್ಣೆ ಕಾದ ಮೇಲೆ ಹಾಕಬೇಕಾಗತ್ತೆ. ಎಣ್ಣೆ ಕಾಯಿಸ್ದಿರ ನಾನು ಒಂದು ಹಪ್ಪಳ ಹಾಕಿರೋದು ನಿಮಗೆ ಆಮೇಲೆ ತೋರಿಸ್ತೀನಿ. ವೀಕ್ಷಕರೇ, ಯಾರೆಲ್ಲ ನಮ್ಮ ಮಕ್ಕಳು ಬ್ಲಾಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಣ್ಣ ಆದರೂ ಎಷ್ಟು ದೊಡ್ಡದಾಗಿ ಅರಳಿ ಬರುತ್ತೆ ನೋಡಿ, ಗಾಜಿನ ಥರ ಬರುತ್ತೆ. ದಪ್ಪ ಬ ಎಷ್ಟು ದಪ್ಪ ಹಾಕಿದ್ರೂ ದಪ್ಪ ಆಗಲ್ಲ ಹಪ್ಪಳ ಮಾತ್ರ. ನಾ ಪ್ಲೇನಾಗಿ ಮಾಡ್ಕೊಂಡಿದ್ದೀನಿ, ನೀವು ಅದೆಲ್ಲ ಹಾಕಿ ಮಾಡ್ಕೋಬೋದು ನೋಡಿ. ಇದು ಮೊದಲು ಕರೆದಿದ್ದು, ತುಂಬ ಎಣ್ಣೆ ಎಣ್ಣೆ, ಹಪ್ಪಳ ಗರ್ಗರಿನೂ ಆಗಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದರೂ ಸಾಕು, ಪುಡಿ ಪುಡಿ ಅಂದರೆ ಹಗುರವಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ.